Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಬಾದುಷಾ ಸುದೀಪ್ ಸರ್ಪ್ರೈಸ್ ಕೊಟ್ಟು ಬಹಳ ದಿನಗಳಾಯಿತು. ಕಿಚ್ಚನ ಬಗ್ಗೆ ಹೊಸ ಅಪ್ಡೇಟ್ ಅಂದರೆ ಬಿಗ್ ಬಾಸ್ ಸೀಸನ್ 11ರ ಪ್ರೋಮೋ ಶೂಟ್ ಮಾಡ್ತಿದ್ದಾರೆ ಅನ್ನೋದು. ಆದರೆ ಅದಕ್ಕೂ ಮಿಗಿಲಾದ ಸೂಪರ್ ಎಕ್ಸ್ಕ್ಲೂಸಿವ್ ಸುದ್ದಿಯೊಂದು ಈಗ ರಿವೀಲ್ ಆಗಿದೆ. ಸ್ಯಾಂಡಲ್ವುಡ್ ಫುಲ್ ಆಕ್ಟಿವ್ ಆಗಿದೆ. ಭೀಮಾ ಕೃಷ್ಣ ಪ್ರಣಯ ಸಖಿ ಗೆದ್ದಾಗಿದೆ. ಧ್ರುವ ಸರ್ಜಾ ಮಾರ್ಟಿನ್ ಅಬ್ಬರ ಇಡುತ್ತಿದ್ದಾರೆ. ಆ ಕಡೆ ರಿಯಲ್ ಸ್ಟಾರ್ UI ಹೊತ್ತುಕೊಂಡು ರಂಗು ಹೆಚ್ಚಿಸೋಕೆ ರೆಡಿ ಎಂದಿದ್ದಾರೆ. ಆದರೆ ಬಾದುಷಾ ಸುದೀಪ್ ಮಾತ್ರ ಸೈಲೆಂಟ್ ಆಗಿ ಇದ್ದುಕೊಂಡು ಭರ್ಜರಿಯಾಗಿರೋ ಸರ್ಪ್ರೈಸ್ ಸುದ್ದಿಯೊಂದನ್ನು ಹೊತ್ತು ಹೊರಟಿದ್ದಾರೆ. ಆ ಸರ್ಪ್ರೈಸ್ಗಾಗಿ ಸುದೀಪ್ ಅಭಿಮಾನಿಗಳ ಬಳಗ ಫುಲ್ ಅಲರ್ಟ್ ಆಗಿದೆ. ಅದೇ ಮ್ಯಾಕ್ಸ್ ಸರ್ಪ್ರೈಸ್. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಮ್ಯಾಕ್ಸ್ ಸಿನಿಮಾ ಮಾಡ್ತಾ 2 ವರ್ಷ ಆಗ್ತಾ ಬಂತು. ಸುದೀಪರನ್ನು ಬೆಳ್ಳಿತೆರೆ ಮೇಲೆ ನೋಡೋಕೆ ಕೋಟಿ ಕಣ್ಣುಗಳು ಕಾಯ್ತಾ ಇದೆ. ಆ ದಿನ ತೀರಾ ಹತ್ತಿರದಲ್ಲೇ ಇದೆ. ಯಾಕಂದರೆ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಡೇಟ್ನ ಅನೌನ್ಸ್ ಮಾಡೋ ಸರ್ಪ್ರೈಸ್ ಸುದ್ದಿಯನ್ನು ಬಾದುಷಾ ರಿವೀಲ್ ಮಾಡ್ತಿದ್ದಾರೆ. ಅದು ತನ್ನ ಹುಟ್ಟುಹಬ್ಬದ ದಿನ ಅನ್ನೋದು ವಿಶೇಷ. ಸೆಪ್ಟೆಂಬರ್ 2 ಕಿಚ್ಚ ಸುದೀಪ್ ಜನ್ಮದಿನ. ಆ ದಿನದಂದೇ ಮ್ಯಾಕ್ಸ್ ರಿಲೀಸ್ ಡೇಟ್ ಅನೌನ್ಸ್ ಮಾಡೋಕೆ ಬಾದುಷಾ ಡಿಸೈಡ್ ಮಾಡಿದ್ದಾರೆ. ಸುದೀಪ್ರ ಮ್ಯಾಕ್ಸ್ ಸಿನಿಮಾ ಸೆಪ್ಟೆಂಬರ್ 27ಕ್ಕೆ ರಣೋತ್ಸಾಹದಿಂದ ಕಣಕ್ಕಿಳಿಯಲಿದೆ ಅನ್ನೋದು. ಪ್ರೊಡಕ್ಷನ್ ಕಂಪನಿ ಮತ್ತು ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಎಲ್ಲ ಮೀಟಿಂಗ್ಗಳು ನಡೆದು ಈಗ ಸೆಪ್ಟೆಂಬರ್ 27ಕ್ಕೆ ಮ್ಯಾಕ್ಸ್ ರಿಲೀಸ್ ಡೇಟ್ ಫಿಕ್ಸ್ ಮಾಡಲಾಗಿದೆಯಂತೆ. ಅಲ್ಲಿಗೆ ಸುದೀಪ್ ಬೆಳ್ಳಿತೆರೆ ಮೇಲೆ ಬೆಳಗೋದನ್ನು ನೋಡೋಕೆ ಫ್ಯಾನ್ಸ್ ರೆಡಿ ಆಗಬೇಕು ಅಷ್ಟೇ.